Hi friends, welcome to Cu Jagan vlogs. Friends, ಇವತ್ತು ಎರಡನೇ ಕಾಡಾನೆ ಕಾರ್ಯಾಚರಣೆಗೆ ನಮ್ಮ ಕುಮ್ಕಿ ಆನೆಗಳು ಆಲ್ರೆಡಿ ಹೊರಟಿವೆ. ಈ ಕಾರ್ಯಾಚರಣೆಯಲ್ಲಿ ಪ್ರಶಾಂತ ಹಾಗೂ ಮಹೇಂದ್ರ ಆನೆಯ ಕ್ಯಾಪ್ಟನ್ಸಿಯಲ್ಲಿ ekalavya, bhima, ಧನಂಜಯ, ಕಂಜನ್ ಆನೆಗಳು ಭಾಗವಹಿಸ್ತಾ ಇದ್ದಾವೆ. ಈಗ ಕಾಡಾನೆಗಳು ಗೋಣಿಬೀಡು ಎಂಬ ಜಾಗದಲ್ಲಿ ಎಲ್ಲ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಇವತ್ತಿನ ಆನೆಯ ಟಾರ್ಗೆಟೇ ವಿಕ್ರಾಂತ್. ವಿಕ್ರಾಂತ್ ಆನೆಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಇವತ್ತು ವಿಕ್ರಾಂತ್ ಆನೆಯನ್ನ ಕ್ಯಾಪ್ಚರ್ ಮಾಡ್ತಿದ್ದಾರೆ ಅಂತೇಳಿ ಮಾಹಿತಿ ಬಂದಿದೆ. ಕ್ಯಾಪ್ಚರ್ ಮಾಡಿ ರೀಲೋಕೇಟ್ ಮಾಡ್ಬೋದು ಇಲ್ಲ ಪಳಗಿಸ್ಬೋದು ಅಂತ ಗೊತ್ತಿಲ್ಲ. ಸುಮಾರು ಜನಕ್ಕೆ ಬೇಸರ ಇದೆ. ವಿಕ್ರಾಂತನ ಕ್ರಾಲ್ಗೆ ಹಾಕ್ತಾರೋ ಇಲ್ಲ ರೀಲೋಕೇಟ್ ಮಾಡ್ತಾರೋ ಅಂತ ಗೊತ್ತಾಗಿಲ್ಲ. ಈಗ ಆಲ್ರೆಡಿ ಕಾರ್ಯಾಚರಣೆ ಹೊರಟಿದ್ದಾರೆ. ಭೀಮನು ಸಹ ಸಮೀಪದಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರೆ. ಭೀಮ ಅಂತ ಹೇಳಿದ್ರೆ ನಮ್ಮ ವೈಲ್ಡ್ ಭೀಮ. ಎಲ್ಲ ಬಾರಿ ತುಂಬ ಹುಷಾರಿಂದ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಯಾಕೆ ವಿಕ್ರಾಂತ್ಗೂ ಮದ ಇದೆ ಅಂತ ಹೇಳ್ತಿದ್ದಾರೆ, ಭೀಮನಿಗೂ ಮದ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಅಂತ ಗೊತ್ತಿಲ್ಲ. ಆರಾಮಾಗಿ ಈಗ ಹೋಗಿದ್ದಾರೆ. ಎಲ್ಲ ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿವೆ. ಮೋಸ್ಟ್ಲಿ ಕಾರ್ಯಾಚರಣೆ ತುಂಬ ಯಶಸ್ವಿ ಆಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ನಮ್ಮ ಯಾವ ಆನೆಗಳು ಏನು ತೊಂದರೆ ಆಗದಿದ್ದರೆ ಸಾಕು. ಗೋಣಿ ಬೀಡು ಅಂತ ಹೇಳೋ ಜಾಗದಲ್ಲಿ ಈಗ ಎಲ್ಲ ಆನೆಗಳು ಇದ್ದಾವೆ ಅಂತೇಳಿ ಮಾಹಿತಿ ಸಿಕ್ಕಿದೆ. ಹೆಚ್ಚಿನ ಮಾಹಿತಿ ಸಿಕ್ಕಿದ ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಹಾಗೆ ಸುಮಾರು ಜನಕ್ಕೆ ಆನೆನ ವಿಕ್ರಾಂತ್ ನಡೆದು ಬೇಸರ ಆಗಿದೆ. ವಿಕ್ರಾಂತ್ ಈಗ ತುಂಬ ಪುಂಡಾಟಿಕೆ ಮಾಡ್ತಿದ್ದಾನೆ ಅಂತೇಳಿ ಮಾಹಿತಿ ಸಿಕ್ತು. ಮೊನ್ನೆ ಮೊನ್ನೆ ರಸ್ತೆ ಮಧ್ಯದಲ್ಲಿ ಒಂದು ಕಾರನ್ನು ಅಡ್ಡಗಟ್ಟಿದಂತೆ ವಿಕ್ರಾಂತ್. ಈಗ ರಸ್ತೆಯಲ್ಲಿರೋ ಜನರನ್ನೆಲ್ಲ ಓಡಿಸ್ಕೊಬರೋದು ಈ ಥರದ ಕೆಟ್ಟ ಇದನ್ನು ಮಾಡ್ತಾ ಇದ್ದಾನೆ. ಅದರಿಂದನೇ ಈಗ ವಿಕ್ರಾಂತನ ಕ್ಯಾಪ್ಚರ್ ಮಾಡ್ತಿದ್ದಾರೆ. ವಿಕ್ರಾಂತನ ಕ್ಯಾಪ್ಚರ್ ಮಾಡಿ ಈಗ ರೀಲೋಕೇಟ್ ಮಾಡ್ತಾರೋ ಇಲ್ಲ ಪಳಗಿಸ್ತಾರೋ ಅಂತ ಗೊತ್ತಿಲ್ಲ. ಪಳಗಿಸಿದ್ರೆ ತುಂಬ ಚೆನ್ನಾಗಿತ್ತು. ಈಗ ನಲ್ವತ್ತು ನಲವತ್ತೈದು ವರ್ಷದ ಆನೆಗಳನ್ನೆಲ್ಲ ಹಿಡ್ಕೊಬಂದು ಪಳಗಿಸೋದಕ್ಕಿಂತ ತುಂಬ ಚಿಕ್ಕ ವಯಸ್ಸಿನ ಆನೆಯನ್ನು ಪಳಗಿಸಿದ್ರೆ ತುಂಬ ಉತ್ತಮವಾಗಿ ತುಂಬ ವರ್ಷ ಸೇವೆ ಸಲ್ಲಿಸ್ಬೋದು ಆನೆಗೆ. ಈಗ ನಲವತ್ತೈದು ವರ್ಷದ ಆನೆಯಲ್ಲಿ ಹಿಡ್ಕೊಬಂದ್ರೆ ಐದು ವರ್ಷ ಪಳಗಲಿಕ್ಕೆ ಬೇಕು, ಮತ್ತು ಇನ್ನು ಹತ್ತು ವರ್ಷದಲ್ಲಿ ರಿಟೈರ್ಡ್ ಆಗ್ತವೆ. ಇದಾದರೆ ಸಣ್ಣ ಆನೆ ಆದರೆ ಹದಿನೈದು ಇಪ್ಪತ್ತು ವರ್ಷದ ಆನೆಯನ್ನು ಹಿಡ್ಕೊಬಂದರೆ ನಮಗೆ ಸುಮಾರು ಮೂವತ್ತು ಮೂವತ್ತೈದು ವರ್ಷ ಈ ಸೇವೆಗೆ ಲಭ್ಯ ಇರ್ತದೆ. ಈಗಾಗಲೇ ನಮ್ಮ ದುಬಾರೆ ಕ್ರಾಲ್ಗಳಲ್ಲಿ ಎಂಟು ಕ್ರಾಲ್ ಇದೆ ಅಂತ ಹೇಳಿದ್ರು. ಎಷ್ಟಿದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಹೊಸ ಕ್ರಾಲ್ ನಾಲ್ಕು ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ. ಈಗ ನಾಲ್ಕು ಕ್ರಾಲಲ್ಲಿ ಆನೆಗಳಿದ್ದಾವೆ. ಮತ್ತಿಗೂಡಲ್ಲಿ ಇರುವಂಥ ಒಂದು ಕ್ರಾಲಲ್ಲಿ ಈಗ ಆಲ್ರೆಡಿ ನಮ್ಮ ರಾಮನಗರದಿಂದ ಕ್ಯಾಪ್ಚರ್ ಮಾಡಿದಂಥ ದೇವೇಂದ್ರ, ಏನು ಹನುಮಂತ ಕರಿತಿದ್ರು, ಅದರ ಹೆಸರು ಬಂದು ದೇವೇಂದ್ರ ಅಂತೇಳಿ ಆ ಆನೆ ಇದೆ. ಇನ್ನು ರೀಲೋಕೇಟ್ ಮಾಡ್ಬೋದು ಇಲ್ಲ ದೊಡ್ಡ ಅರವೆಗೆ ಶಿಫ್ಟ್ ಮಾಡ್ತಾರೋ ಇಲ್ಲ ದುಬಾರೆಗೆ ಶಿಫ್ಟ್ ಮಾಡ್ತಾರೋ ಅಂತೇಳಿ ಗೊತ್ತಾಗಬೇಕಷ್ಟೆ.
ಕಾರ್ಯಾಚರಣೆ ತುಂಬ ಯಶಸ್ವಿಯಾಗಿ ನಡೆಯಲಿ. ಇದೊಂದು ಕಾರ್ಯಾಚರಣೆಯಲ್ಲಿ ಪ್ರಶಾಂತ ಮತ್ತು ಮಹೇಂದ್ರ ಕ್ಯಾಪ್ಟನ್ಸಿ ಮತ್ತು ನಮ್ಮ ರೈಸಿಂಗ್ ಸ್ಟಾರ್ ekalavya, ಮುಂದಿನ ಆನೆ ಅಂಬಾರಿ ಆನೆ ಅಂತ ಹೇಳಲ್ಪಡುವ ಧನಂಜಯ, ಚಾರ್ಮಿಂಗ್ ಸ್ಟಾರ್ ಕಂಜನ್, ಹಾಗೆ ನಮ್ಮ ಮತಿಗುಡ್ನ ಜೂನಿಯರ್ ಅಭಿಮನ್ಯು ಎಂದು ಕರೆಯಲ್ಪಡುವ ಮಹೇಂದ್ರ, ನಮ್ಮ ಕರ್ನಾಟಕದ ಕ್ರಸ್ ಭೀಮಾ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಮೊನ್ನೆ ಡಾಟ್ ಮಾಡಿದ ಆನೆಯನ್ನು ಬಂಡೀಪುರ ರಾಂಪುರದ ಭಾಗದಲ್ಲಿ ಅರಣ್ಯಕ್ಕೆ ಬಿಡಲಾಗಿದೆ. ಅದು ತುಂಬ ಚಿಕ್ಕ ಆನೆ, ಆದರೂ ವಯಸ್ಸು ಚಿಕ್ಕದು, ದೈತ್ಯನಾಗಿ ಬೆಳೀತಿದ್ದ ಅಂಥ ಆನೆಗಳಿದ್ದರೆ ತುಂಬ ಚಂದ. Okay friends, thank you.